ಇದೆ. ಅಷ್ಟೇ ಗೆಲುವು Blink ಚಿತ್ರ ಕೊಡ್ತಾ ಇದೆ. ಯಾಕಂದರೆ RCB ಗೆಲುವಿಗಾಗಿ ನಾವು ಎಷ್ಟು ಕಾಯ್ತಾ ಇದ್ವಿ, ಅಷ್ಟೇ ಅಂತಹ ಒಂದು ಗೆಲುವಿಗಾಗಿ ಸಂಪೂರ್ಣ ಚಿತ್ರರಂಗ ಕಾಯ್ತಾ ಇತ್ತು. ಸೊ Blink ರಿಲೀಸ್ ಆದಂಥ ಸಂದರ್ಭ ನಮಗೆಲ್ಲ ಗೊತ್ತಿದೆ. ಒಂದೊಂದು ವಾರ 10-12 ಸಿನಿಮಾಗಳು ಬಂದಂಥ ಒಂದು ಸಮಯದಲ್ಲಿ ಆ ಸಿನಿಮಾವನ್ನು ನಿಲ್ಲಿಸ್ಕೊಂಡ್ರಲ್ಲ. ಅದರಲ್ಲಿ ಒಂದಿಷ್ಟು ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಬಂದಿತ್ತು, ಬಟ್ ಕಾರಣಾಂತರಗಳಿಂದ ಥಿಯೇಟ್ರಿಕಲ್ ಆಗಿರಬಹುದು ನಿಲ್ಸ್ಕೊಳ್ಳೋಕ್ಕಾಗಲಿಲ್ಲ ಸಿನಿಮಾಗಳನ್ನ. ಬಟ್ ರವಿಚಂದ್ರ ಅವರ ಒಂದು ಪ್ಯಾಷನ್ ಏನಿದೆ, ನಾವು ಯೂಶ್ವಲಿ ಸಿನಿಮಾ ರಂಗದಲ್ಲಿ ನೋಡ್ತೀವಿ, IT ಇಂದ ಬಂದಂಥ ನಿರ್ದೇಶಕರಾಗಿರ್ಬೋದು, ಸಂಗೀತ ನಿರ್ದೇಶಕರು, ನಮ್ಮ ಥರ ರೈಟರ್ಸ್ ತುಂಬ ಜನ ಇದ್ದಾರೆ. ಬಟ್ ನಿರ್ಮಾಪಕರು ಜಾಬ್ ಬಿಟ್ಟು ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡು ಬಂದಿರೋದು ತುಂಬ ವಿರಳ. ಅವರೆಲ್ರಿಗೂ ಕೂಡ ಅಂದರೆ ಒಬ್ಬ ಪ್ಯಾಷನ್ ಇರೋರು ಸಿನಿಮಾ ರಂಗದಲ್ಲಿ ಬಂದು ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟು ಅವರೆಲ್ರಿಗೂ ಒಂದು ಸ್ಫೂರ್ತಿಯ ದಾರಿಯಾಗಿದ್ದು ರವಿಚಂದ್ರ ಅವರು. ಅವರೊಂದು ಪ್ರೆಸ್ ಮೀಟಲ್ಲಿ ಹೇಳಿದರು, ತುಂಬ ಭಾವುಕರಾಗಿ ಹೇಳಿದರು, ನಿಮಗೆ ನೆನಪಿದ್ರೆ, ಅಪ್ಪ ಅಮ್ಮ ನಾನು ನಿಮ್ಮ ಮಾತುಗಳನ್ನು ಮೀರಿ ಸಿನಿಮಾ ರಂಗಕ್ಕೆ ಬಂದಿದ್ದೀನಿ, ಖಂಡಿತವಾಗ್ಲೂ ನಿಮಗೆ ನಿರಾಸೆ ಮಾಡಲ್ಲ, ನಿಮ್ಗೆ ಹೆಮ್ಮೆ ಪಡುವಂಥ ಸಿನಿಮಾ ನಾನು ಮಾಡ್ತೀನಿ ಅಂತ ಒಂದು ಹೇಳಿದರು. ಬಹುಶಃ ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಸೊ ಅದು ಕಂಗ್ರ್ಯಾಚುಲೇಷನ್ ಸರ್. ಹಾಗೆ ರೈಟ್ ಟೈಮಲ್ಲಿ ಒಬ್ಬ ರೈಟ್ ಡೈರೆಕ್ಟರ್ ಶ್ರೀನಿಧಿ ನಮ್ಮ ಚಿತ್ರರಂಗಕ್ಕೆ ಬಂದಿದ್ದಾರೆ. ಅವರಿಂದ ಇನ್ನಷ್ಟು ಅದ್ಭುತವಾದಂಥ ಸಿನಿಮಾಗಳು ಬರಲಿ. ಹಾಗೆ ಇನ್ನೂ ಕರ್ನಾಟಕದಲ್ಲಿ ಇನ್ನೂ Blink ಸಿನಿಮಾ ನೋಡದಿರೋರು ಇದ್ದಾರೆ, ಹಳ್ಳಿಯವರಾಗಿರ್ಬೋದು, ಅವರೆಲ್ರಿಗೂ ಇಷ್ಟ ಆಗುವಂಥ ಸಬ್ಜೆಕ್ಟ್. ಹಾಗಾಗಿ ಯಾರ್ಯಾರು ನೋಡಿಲ್ಲ, ಪ್ರೈಮಲ್ಲಿ ಲಭ್ಯ ಇದೆ, ಈ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಶೇಷ ಧನ್ಯವಾದ ಮತ್ತು ಶುಭಾಶಯಗಳು ದೀಕ್ಷಿತ್ ಸರ್ಗೆ, ಹಾಗೆ ಸಂಪೂರ್ಣ ಚಿತ್ರತಂಡಕ್ಕೆ ಮತ್ತು ಪ್ರಸನ್ನ ಕುಮಾರ್ ಅವರಿಗೆ. ಮತ್ತು ಈ ಸಿನಿಮಾದಲ್ಲಿ ಎಡಿಟರ್ ಆಗಿರ್ಬೋದು, ತುಂಬ ಜನ ಇದ್ದಾರೆ, they very passionate ಮತ್ತು ರಂಗಭೂಮಿಯ ಒಂದು ಕಲಾವಿದರು. ಸೊ ಅವರೆಲ್ರಿಗೂ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಒಂದು ದಾರಿದೀಪವಾಗಲಿ ಅಂತ ಹಾರೈಸ್ತಾ ನಮಸ್ಕಾರ. ಇದೆ ಅಷ್ಟೇ ಗೆಲುವು Blink ಚಿತ್ರ ಕೊಡ್ತಾ ಇದೆ. ಯಾಕಂದರೆ RCB ಗೆಲುವಿಗಾಗಿ ನಾವು ಎಷ್ಟು ಕಾಯ್ತಾ ಇದ್ವಿ, ಅಷ್ಟೇ ಅಂತಹ ಒಂದು ಗೆಲುವಿಗಾಗಿ ಸಂಪೂರ್ಣ ಚಿತ್ರರಂಗ ಕಾಯ್ತಾ ಇತ್ತು. ಸೊ Blink ರಿಲೀಸ್ ಆದಂಥ ಸಂದರ್ಭ ನಮಗೆಲ್ಲ ಗೊತ್ತಿದೆ. ಒಂದೊಂದು ವಾರ 10-12 ಸಿನಿಮಾಗಳು ಬಂದಂಥ ಒಂದು ಸಮಯದಲ್ಲಿ ಆ ಸಿನಿಮಾವನ್ನು ನಿಲ್ಲಿಸ್ಕೊಂಡ್ರಲ್ಲ. ಅದರಲ್ಲಿ ಒಂದಿಷ್ಟು ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಬಂದಿತ್ತು, ಬಟ್ ಕಾರಣಾಂತರಗಳಿಂದ ಥಿಯೇಟ್ರಿಕಲ್ ಆಗಿರಬಹುದು ನಿಲ್ಸ್ಕೊಳ್ಳೋಕ್ಕಾಗಲಿಲ್ಲ ಸಿನಿಮಾಗಳನ್ನ. ಬಟ್ ರವಿಚಂದ್ರ ಅವರ ಒಂದು ಪ್ಯಾಷನ್ ಏನಿದೆ, ನಾವು ಯೂಶ್ವಲಿ ಸಿನಿಮಾ ರಂಗದಲ್ಲಿ ನೋಡ್ತೀವಿ, IT ಇಂದ ಬಂದಂಥ ನಿರ್ದೇಶಕರಾಗಿರ್ಬೋದು, ಸಂಗೀತ ನಿರ್ದೇಶಕರು, ನಮ್ಮ ಥರ ರೈಟರ್ಸ್ ತುಂಬ ಜನ ಇದ್ದಾರೆ. ಬಟ್ ನಿರ್ಮಾಪಕರು ಜಾಬ್ ಬಿಟ್ಟು ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡು ಬಂದಿರೋದು ತುಂಬ ವಿರಳ. ಅವರೆಲ್ರಿಗೂ ಕೂಡ ಅಂದರೆ ಒಬ್ಬ ಪ್ಯಾಷನ್ ಇರೋರು ಸಿನಿಮಾ ರಂಗದಲ್ಲಿ ಬಂದು ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟು ಅವರೆಲ್ರಿಗೂ ಒಂದು ಸ್ಫೂರ್ತಿಯ ದಾರಿಯಾಗಿದ್ದು ರವಿಚಂದ್ರ ಅವರು. ಅವರೊಂದು ಪ್ರೆಸ್ ಮೀಟಲ್ಲಿ ಹೇಳಿದರು, ತುಂಬ ಭಾವುಕರಾಗಿ ಹೇಳಿದರು, ನಿಮಗೆ ನೆನಪಿದ್ರೆ, ಅಪ್ಪ ಅಮ್ಮ ನಾನು ನಿಮ್ಮ ಮಾತುಗಳನ್ನು ಮೀರಿ ಸಿನಿಮಾ ರಂಗಕ್ಕೆ ಬಂದಿದ್ದೀನಿ, ಖಂಡಿತವಾಗ್ಲೂ ನಿಮಗೆ ನಿರಾಸೆ ಮಾಡಲ್ಲ, ನಿಮ್ಗೆ ಹೆಮ್ಮೆ ಪಡುವಂಥ ಸಿನಿಮಾ ನಾನು ಮಾಡ್ತೀನಿ ಅಂತ ಒಂದು ಹೇಳಿದರು. ಬಹುಶಃ ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಸೊ ಅದು ಕಂಗ್ರ್ಯಾಚುಲೇಷನ್ ಸರ್. ಹಾಗೆ ರೈಟ್ ಟೈಮಲ್ಲಿ ಒಬ್ಬ ರೈಟ್ ಡೈರೆಕ್ಟರ್ ಶ್ರೀನಿಧಿ ನಮ್ಮ ಚಿತ್ರರಂಗಕ್ಕೆ ಬಂದಿದ್ದಾರೆ. ಅವರಿಂದ ಇನ್ನಷ್ಟು ಅದ್ಭುತವಾದಂಥ ಸಿನಿಮಾಗಳು ಬರಲಿ. ಹಾಗೆ ಇನ್ನೂ ಕರ್ನಾಟಕದಲ್ಲಿ ಇನ್ನೂ Blink ಸಿನಿಮಾ ನೋಡದಿರೋರು ಇದ್ದಾರೆ, ಹಳ್ಳಿಯವರಾಗಿರ್ಬೋದು, ಅವರೆಲ್ರಿಗೂ ಇಷ್ಟ ಆಗುವಂಥ ಸಬ್ಜೆಕ್ಟ್. ಹಾಗಾಗಿ ಯಾರ್ಯಾರು ನೋಡಿಲ್ಲ, ಪ್ರೈಮಲ್ಲಿ ಲಭ್ಯ ಇದೆ ಈ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಶೇಷ ಧನ್ಯವಾದ ಮತ್ತು ಶುಭಾಶಯಗಳು ದೀಕ್ಷಿತ್ ಸರ್ಗೆ, ಹಾಗೆ ಸಂಪೂರ್ಣ ಚಿತ್ರತಂಡಕ್ಕೆ ಮತ್ತು ಪ್ರಸನ್ನ ಕುಮಾರ್ ಅವರಿಗೆ. ಮತ್ತು ಈ ಸಿನಿಮಾದಲ್ಲಿ ಎಡಿಟರ್ ಆಗಿರ್ಬೋದು, ತುಂಬ ಜನ ಇದ್ದಾರೆ, they very passionate ಮತ್ತು ರಂಗಭೂಮಿಯ ಒಂದು ಕಲಾವಿದರು. ಸೊ ಅವರೆಲ್ರಿಗೂ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಒಂದು ದಾರಿದೀಪವಾಗಲಿ ಅಂತ ಹಾರೈಸ್ತಾ ನಮಸ್ಕಾರ.